onion sagu ಮಾಡಲು ಮೊದಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಕಡಲೆಬೇಳೆ ಎಲ್ಲವುದು ಚೆನ್ನಾಗಿ ಚಟ್ ಚಟ್ ಅಂತ ಬೆಂದ ನಂತರ ಸಣ್ಣಗಚ್ಚಿರುವ ಆನಿಯನ್ ಹಾಕಿಬಿಟ್ಟು ಸ್ವಲ್ಪ ಅರಿಶಿನ, ಉಪ್ಪು ಹಾಕಿ ಕಲಿಸ್ಬಿಟ್ಟು ಸಣ್ಣ ಉರಿಗೆ ಮುಚ್ಚಿಟ್ಟರೆ ಚೆನ್ನಾಗಿ ಬೇಗ ಬೇಯುತ್ತೆ. ಒಂದು ಎರಡೆರಡು ನಿಮಿಷಕ್ಕೆ ಇದೇ ಥರ ತೆಗೆದುಬಿಟ್ಟು ಕಲಸಿ ಚೆನ್ನಾಗಿ ಮುಚ್ಚುತ್ತಾ ಇದ್ದರೆ ಬೇಗ ಬೇಯುತ್ತೆ. ಅದಕ್ಕೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಮನೆಗೆ ಮಾಡಿರೋದಾದರೂ ಓಕೆ, ಹೊರಗಡೆ ತಂದಿರೋದಾದರೂ ಓಕೆ. ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣ್ಸಿಕಾಯಿನ ಮಿಕ್ಸಿ ಮಾಡಿ ರೆಡಿ ಇಟ್ಕೊಂಡಿರುವಂಥ ಅದು ಒಂದೆರಡು ಸ್ಪೂನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸೇಮ್ ಪ್ರಾಸೆಸ್ ಮುಚ್ತೀನಿ, ಸಣ್ಣ ಉರಿ ಇಡ್ತೇನೆ. ಈ ಥರ ಮಾಡೋದ್ರಿಂದ ಬೇಗ ಬೇಯುತ್ತೆ. ಇವಾಗೆಲ್ಲ ಚೆನ್ನಾಗಿ ಬೆಂದ ನಂತರ ಹುರುಗಡ್ಲೆ ಪುಡಿ ಒಂದು ನಾಲ್ಕೈದು ಸ್ಪೂನ್ನ ಆ್ಯಡ್ ಮಾಡಿಕೊಂಡು ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಹುಂಚೆಹಣ್ಣಿನ ರಸ ಇದು ತುಂಬುವಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ನಾನು ಸ್ವೀಟ್ ಕಾರ್ನ್ ಬೇಯಿಸಿ ಕುದಿಸಿಟ್ಕೊಂಡಿರುವಂಥ ನೀರು ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದರ ಪೌಷ್ಟಿಕಾಂಶನೂ ಬಳಸಿದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ಸ್ವಲ್ಪ ಉಪ್ಪು ಎಲ್ಲವುದನ್ನು ಹಾಕಿ ಚೆನ್ನಾಗಿ ಕುದಿಯಲು ಬಿಡಬೇಕು. ಇದು ಸ್ಟಾರ್ಟಿಂಗ್ ಸ್ವಲ್ಪ ನೀರಿರುತ್ತೆ, ಇದು ಕುದೀತಾ ಕುದೀತಾ ಗಟ್ಟಿ ಆಗುತ್ತೆ. ಆಗಾಗ ಒಂದೆರಡು ನಿಮಿಷಕ್ಕೆ ಒಂದ್ಸರಿ ಈ ಥರ ಕಲಿಸ್ತಾ ಇದ್ದರೆ ಕೆಳಗಡೆ ತಳ ಅಡೆ ಹಿಡಿಯೋಲ್ಲ, ಗಟ್ಟಿ ಆಗಿಬಿಡುತ್ತೆ. ಅದು ಕೆಳಗ ಒತ್ತೋ ಚಾನ್ಸಸ್ ಇರುತ್ತೆ. ಇವಾಗ ಆಗಲೇ ನೋಡ್ತಾ ಇದ್ದೀರಾ ಗಟ್ಟಿಯಾಗಿದೆ. ನಂಗೆ ತುಂಬ ಗಟ್ಟಿ ಅನ್ನಿಸ್ತಾ ಇದೆ, ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಕುದಿ ಬರಲು ಒಂದು ಸ್ವಲ್ಪ ಸಣ್ಣ ಇಟ್ಟು ಮುಚ್ಚಿಡ್ತಾ ಇದ್ದೇನೆ. ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಇದನ್ನು ನಾವು ನೀರು ದೋಸೆ ಕಾಂಬಿನೇಷನ್ ಮಾಡ್ಕೊತೀವಿ, ತಟ್ಟೆ ಇಡ್ಲಿ ಜೊತೆಗೆ ಕಾಂಬಿನೇಷನ್ ಮಾಡ್ಕೊತಿದ್ವಿ. Ready to eat onion sagu.